Hello friends, welcome back to Bharuni kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಸ್ಪೆಷಲ್ನ, ಇವತ್ತು ಒಂದು ದಿನ ಸ್ಪೆಷಲ್ ದಿನ ಅಂತಲೇ ಹೇಳ್ಬೋದು ನನಗೆ. ನನ್ನ ಮಗನ ಹುಟ್ಟಿದಹಬ್ಬ ಇವತ್ತು, ಎರಡನೇ ವರ್ಷದ ಹುಟ್ಟಿದ ಹಬ್ಬ. ಆದರೆ ಕಾರಣಾಂತರಗಳಿಂದ ನಾವು ಸೆಲೆಬ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ದಿನ ಪೋಸ್ಟ್ಪೋನ್ ಮಾಡಿದ್ದೀವಿ. ಹಾಗಾಗಿ ನಾವು ಮೊದಲನೇ ವರ್ಷದ ಹುಟ್ಟಿದಹಬ್ಬ ಮಾಡಿದ ದಿನ ಕೆಲವು ಫೋಟೋಗಳನ್ನ, ಕ್ಲಿಪ್ಗಳನ್ನ ನನಗೆ ಆ್ಯಡ್ ಮಾಡಿ ನಾನು ಇವತ್ತು ವೀಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಸ್ಪೆಷಲ್ ಡೇ ಆಗಿರೋದ್ರಿಂದ ಇವತ್ತು ನಾನು ಪೋಸ್ಟ್ ಮಾಡಲೇಬೇಕು, ನನ್ನ ಮಗನ ಬರ್ತಡೇ ದಿನ ಅಂತ ಅನ್ನಿಸ್ತು. ಹಾಗಾಗಿ ನಾನು ಹಳೆ ಪೋಸ್ಟ್ಗಳನ್ನ ಹಾಕಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲ ನನ್ನ ಮಗನಿಗೆ ಬರ್ತಡೇನ ಆರೋಗ್ಯ ಆಯುಸ್ ಕೊಟ್ಟಲಿ ಹರಿಸಿ ಅಂತ ಹರಿಸಿ ನನ್ನ ಮಗನಿಗೆ. ಸೊ ನನ್ನ ಮಗನಿಗೆ ವಿದ್ಯೆ ಬುದ್ಧಿ ಆರೋಗ್ಯ ಆಯುಸ್ ಕೊಟ್ಟು ಹರಿಸ್ಲಿ ದೇವರು ಅಂತ ಬೇಡ್ಕೊಳ್ಳಿ. ಸೊ ಈ ದಿನ ಎಲ್ಲರೂ ನನ್ನ ಮಗನಿಗೆ ಆರೋಗ್ಯ ಆಯುಸ್ ಕೊಡಲಿ ಅಂತ ಹರಸಿ. ಕರ್ನಾಟಕದ ಎಲ್ಲ ಜನತೆ ಆಶೀರ್ವಾದ ನನ್ನ ಮಗನಿಗೆ ಬೇಕಾಗಿದೆ. ನನ್ನ ಮಗನಿಗೆ ನನ್ನ ಮಗನ ತುಂಬ ವರ್ಷಗಳ ಆದಮೇಲೆ, ಮದುವೆ ಆದ ವರ್ಷಗಳಾದಮೇಲೆ ನಾವು ಮಗನ ಪಡ್ಕೊಂಡಿದ್ದೀವಿ. ಸೊ ನಮಗೆ ತುಂಬ ಸ್ಪೆಷಲ್ ದಿನ ಇದು, ಎರಡನೇ ಹುಟ್ಟಿದ ಹಬ್ಬ ಒಂದು. ಸೊ ನಮ್ಮ ಮಗ ಬಂದಮೇಲೆ ನಮ್ಮ ಜೀವನ ತುಂಬ ಚೆನ್ನಾಗಾಗಿದೆ, ನಮಗೆ ತುಂಬ ಖುಷಿಯಾಗಿದ್ದೀವಿ. ಸೊ ನಮಗೆ ಅವನೇ ಜೀವನ. ಸೊ ನಾನು ನನ್ನ ಮಗನ ಬರ್ತ್ಡೇ ಸ್ಪೆಷಲ್ ಅಂತ ಕೊಬ್ಬರಿ ಮಿಠಾಯಿ ಮಾಡಿದ್ದೀನಿ. ಸೊ ಈ ದಿನ ಅವನ ಬರ್ತಡೇ ದಿನ ನನಗೆ ಸ್ವೀಟನ್ನ ಮಾಡಿ ತೋರಿಸ್ಬೇಕಂತ ಅನಿಸಿತ್ತು, ಹಾಗಾಗಿ ಮಾಡಿದ್ದೀನಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡೋದು, ಶೇರ್ ಮಾಡೋದು ಖಂಡಿತ ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಿದ್ರೆ please subscribe my channel. Subscribe ಮಾಡಿ ನನ್ನ ಚಾನಲ್ಗೆ. ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡೋದು ಖಂಡಿತ ಮರಿಬೇಡಿ. ಬೆಲ್ಲೈಕಾನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ನೋಟಿಫಿಕೇಷನ್ಸ್, ನಿಮಗೆ ನಾನು ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Please please like my video and please share my video also. So ನಾವು ಸೆಲೆಬ್ರೇಟ್ ಮಾಡಿದ ಮೇಲೆ, ನಾವು ಸೆಲೆಬ್ರೇಟ್ ಮಾಡಿದ್ರೆ ಖಂಡಿತ ನಾನು ವರ್ಷಕ್ಕೆ ಎರಡನೇ ಹುಟ್ಟಿದಹಬ್ಬದ ಆಚರಣೆ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಎರಡನೇದು.
ಇದು ನಮ್ಮ ಪಾಪದ ಮೊದಲನೇ ಬರ್ತಡೇ ಮಾಡಿದಂಥ ಕೇಕ್ ಸೆಲೆಬ್ರೇಷನ್ ಮಾಡಿದ್ದು. ಸೊ ಹಾಗಾಗಿ ನಾನು ಕೆಲವೊಂದು ಫೋಟೋಸ್ ನಿಮಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ಬ್ಯಾಂಗ್ಳೂರಲ್ಲಿ ಮಾಡಿದ್ದು, ಸೆಲೆಬ್ರೇಟ್ ಮಾಡಿದ್ದು. ಈ ಇಯರ್ ಸೆಲೆಬ್ರೇಷನ್ ನಾವು ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀವಿ. ಮಾಡಿದ ತಕ್ಷಣ ನಾನು ಅದು ಕೂಡ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ನನ್ನ ಮಗನ ಹರಸಿ ಹಾರೈಸಿ. ಫ್ರೆಂಡ್ಸ್ ಎಲ್ಲ ಬಂದಿದ್ದು, ತುಂಬ ಚೆನ್ನಾಗಾಗಿತ್ತು. ನಾನು ಅವ್ರನ್ನ ನಾನು ಆ್ಯಡ್ ಮಾಡಿಲ್ಲ, because ಅವ್ರಿಗೆ ಗೊತ್ತಿಲ್ಲ, ಆ್ಯಡ್ ಮಾಡೋಕ್ಕಾಗಲ್ಲ. ಹಾಗಾಗಿ
ಒಂದು ಕೊಬ್ಬರಿ ತೊಗೊಂಡು, ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಆಗ್ತಾನೆ ಒಡೆದಿರೋಂಥ ತೆಂಗಿನಕಾಯಿ. ಅಂದರೆ ಇಲ್ಲಿ ಮೇಲ್ಗಡೆದಷ್ಟೇ ತೊಗೋಬೇಕು, ಕಪ್ಪು ಭಾಗ ತುರಿಯುವಾಗ ಮೇಲ್ಮೇಲ್ಗಷ್ಟೇ ತುರ್ಕೋಬೇಕು, ಕಪ್ಪು ಭಾಗ ಬಿಡಬಾರ್ದು, ಯಾಕಂದರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಒಂದು ಫುಲ್ ಅಂದರೆ ಅದ್ರ ಮುಕ್ಕಾಲು ಭಾಗ ತುರಿ ನಮ್ಗೆ ಬರುತ್ತೆ, ತುರ್ಕೋಬೇಕು ಇವಾಗ. ಸೊ ಇಲ್ಲಿ ನೋಡಿ, ನಾನು ತುರಿದು ಇಟ್ಕೊಂಡಿದ್ದೀನಿ ತೆಂಗಿನಕಾಯಿನ, ಮತ್ತು ಇಲ್ಲೆಲ್ಲ ಸಾಮಾನು ಇಟ್ಕೊಂಡಿದ್ದೀನಿ ಏನೇನು ಬೇಕಂತ.
ಇಲ್ಲಿ ನೋಡಿ, ನಾನು ಒಂದು ಬೌಲ್ ತೆಂಗಿನ ತುರಿ ತೊಗೊಂಡಿದ್ದೀನಿ. ಒಂದು ಕಾಯಿ, ಒಂದು ಫುಲ್ ತೆಂಗಿನಕಾಯಲ್ಲಿ ಮುಕ್ಕಾಲು ಭಾಗ ಅಷ್ಟು ತುರ್ಕೊಳ್ಳೋದು, ಯಾಕಂದರೆ ಅದು ತರಿ ತರಿ ಎಲ್ಲ ಬರಬಾರ್ದು, ಬೆಳ್ಳಗಿರಬೇಕಲ್ಲ ತೆಂಗಿನಕಾಯಿಗಾಗಿ. ಮತ್ತು ಇಲ್ಲಿ ಸ್ವಲ್ಪ 1-2 ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಸಕ್ಕರೆ ಅಂದರೆ ಒಂದು ಬೌಲ್ ಕಾಯಿ ತೊಗೊಂಡ್ರೆ ನಾವು ಅದರ ಅರ್ಧದಷ್ಟು ಸಕ್ಕರೆ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಲು ಒಂದು ಅರ್ಧ ಲೋಟ, ಮುಕ್ಕಾಲು ಲೋಟದಷ್ಟು. ಅದು ನಿಮಗೆ ಕನ್ಸಿಸ್ಟೆನ್ಸಿ ಹೇಗೆ ಎಷ್ಟು ಬೇಕಾಗುತ್ತೆ ಅದು ನೋಡಿ ಹಾಕೋಬೇಕಾಗುತ್ತೆ ಮಾಡ್ತಾ ಮಾಡ್ತಾ. ನೋಡಿ, ಇದಿಷ್ಟು. ಮತ್ತು ಏಲಕ್ಕಿ ಪುಡಿ ನಾನು ತೋರಿಸ್ತೀನಿ. ಏಲಕ್ಕಿ ಪುಡಿನ ಹಾಕೋಬೇಕು ಇದ್ರ ಜೊತೆಗೆ. ಈ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಈಗ ರುಬ್ಬಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇದೆಯಲ್ಲ, ಇದನ್ನು ನಾನು ರುಬ್ಬಿ ಪುಡಿ ಮಾಡ್ತೀನಿ ಇವಾಗ. ಇಲ್ಲಿ ನೋಡಿ, ಇವಾಗ ನಾನು ಸಣ್ಣದಾಗಿ ರುಬ್ಕೊಂಡಿದ್ದೀನಿ ಇದನ್ನು. ನೋಡಿ, ಸಣ್ಣದಾಗಿ ಒಂದು ಸಲ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಸೊ ಬನ್ನಿ ಇವಾಗ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನೋಡಿ, ಪ್ಲೇಟ್ಗೆ ನಾನು ತುಪ್ಪ ಸಾರು ಇಟ್ಕೊಂಡಿದ್ದೀನಿ ಮುಂಚೆನೇ, ಯಾಕಂದರೆ ತಕ್ಷಣ ಹಾಕಬೇಕು ಕೊಬ್ಬರಿ ಮಿಠಾಯಿದು. ಈ ಬಾಣಲಿಗೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಫಸ್ಟ್ ನಾನು ಹುರ್ಕೊಳ್ತೀನಿ. ತುರ್ದು ಮತ್ತು ಪುಡಿ ಮಾಡ್ಕೊಂಡಿರೋಂಥ ಕೊಬ್ಬರಿ ಪುಡಿನ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅಂದರೆ ಬಾಣಲಿ ಸ್ವಲ್ಪ ಕಲರ್ ಆಗಿಬಿಟ್ಟಿದೆ. ಸೊ ಅದೆಲ್ಲ ಕೊಬ್ಬರಿ ಮಿಠಾಯಿ ಕಲರ್ ಮೇಲೆ ಎಫೆಕ್ಟ್ ಆಗುತ್ತೆ. ನೀವು ನೋಡಿ ಕ್ಲೀನಾಗಿರೋಂಥ ಬಾಣಲಿ ತೊಗೋಬೇಕಾಗುತ್ತೆ ಪಾತ್ರೆ, ಯಾಕಂದರೆ ಅದಕ್ಕೆ ಅದ್ರದ್ದು ಕಲರ್ ಇದಕ್ಕೆ ಬಿಟ್ಕೋಬಾರ್ದು. ಸ್ವಲ್ಪ ಕಲರ್ ನನ್ನ ಕೊಬ್ಬರಿ ಮಿಠಾಯಿ ಹಾಗೆ ಆಗಿತ್ತು, ಹಾಗಾಗಿ ಆ ತಪ್ಪನ್ನು ಮಾಡಬೇಡಿ. ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸೇರಿಸ್ಕೊಂಡು ಅದು ಮೆಲ್ಟಾಗಿ ಎಲ್ಲ ಕರಗಿ ಕೊಬ್ಬರಿ ತೆಂಗಿನಕಾಯಿ ಜೊತೆಗೆ ಹೊಂದ್ಕೋಬೇಕು. ಇದು ತೆಂಗಿನಕಾಯಿ ತೊಗೊಂಡಿದ್ದೀನಿ ಇಲ್ಲಿ, ಕೊಬ್ಬರಿ ಎಲ್ಲ ಹಸಿ ತೆಂಗಿನಕಾಯಿ. ಅದ್ರ ಜೊತೆ ಹೊಂದ್ಕೊಳ್ಳೋ ತನಕನೂ ಲೋ ಫ್ಲೇಮಲ್ಲಿ ಹುರಿತಾ ಇರಬೇಕು. ತುಂಬ ಬೇಗ ಹುರಿದಿದ್ದು ಮಾಡಿಬಿಟ್ರೆ ಚೆನ್ನಾಗಾಗೋದಿಲ್ಲ ಕೊಬ್ಬರಿ ಮಿಠಾಯಿ, ಅದು ಕಟ್ ಮಾಡಿ ತಿನ್ನುವಾಗ ಹಸಿ ಹಸಿ ಆಗುತ್ತೆ. ಸೊ ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು 20 ನಿಮಿಷ ಬೇಯಿಸೋಣ, ಆವಾಗ ಕೊಬ್ಬರಿ ಮಿಠಾಯಿ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹೊಂದ್ಕೊಂಡಿದೆ. ನಾನು ಸ್ವಲ್ಪ ಹಾಲು ಸೇರಿಸ್ತೀನಿ ಇದಕ್ಕೆ, ನೀವು ಬೇಕಾದರೆ ಸೇರಿಸ್ಬೋದು, ಇಲ್ಲಾಂದರೆ ಆಪ್ಷನಲ್, ಬೇಡ ಅಂದರೆ ಬೇಡ. ಒಂದು 2 ಸ್ಪೂನ್ ಅಷ್ಟು ಸೇರಿಸ್ಕೊಂಡ್ರೆ ಸಾಕು. ಸೊ ಚೆನ್ನಾಗಿ ಹುರಿಲಿಕ್ಕೆ ಹೆಲ್ಪ್ ಆಗುತ್ತೆ ಅದು.
ಗೊತ್ತೇ ಇದೆ ಕೊಬ್ಬರಿ ಮಿಠಾಯಿ ಯಾವಾಗ ನಾವು ಒಂದು ಚಿಕ್ಕ ವಯಸ್ಸಿಂದಲೂ ಈಗಲೂ ಅಷ್ಟೇ, ಯಾವ್ದಾದ್ರು ಚುರುಮುರಿ ಅಂಗಡಿಗೆ ಹೋದರೆ ಚುರುಮುರಿ ತಿಂದಾದಮೇಲೆ ಖಾರ ಖಾರ ಅಂತಂದರೆ ಅವರು ಉದ್ದಕ್ಕೆ ಸಣ್ಣಕ್ಕಿರೋಂಥ ಕೊಬ್ಬರಿ ಮಿಠಾಯಿಗಳು ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಲ್ಲ ಅದು. ಕೊಬ್ಬರಿ ಮಿಠಾಯಿ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ತುಂಬ ಇಷ್ಟ, ನನಗೂ ಕೂಡ ತುಂಬ ಇಷ್ಟ. ಸೊ ಇದನ್ನು ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗೋದಿಲ್ಲ. ನೀವು ಕೂಡ ಟ್ರೈ ಮಾಡಿ ಮನೇಲಿ ಈಸಿಯಾಗಿ ಕೊಬ್ಬರಿ ಮಿಠಾಯಿ. ಕೊಬ್ಬರಿ ತೆಂಗಿನಕಾಯಿ ಜಾಸ್ತಿ ಇದ್ದಾಗ ಅಥವಾ ಏನಾದರೂ ಪೂಜೆ ಫಂಕ್ಷನ್ಗಳು ಹಬ್ಬಗಳಿದ್ದಾಗ ತೆಂಗಿನಕಾಯಿ ಜಾಸ್ತಿ ಇರ್ತವೆ ಮತ್ತು ಬೇಗ ಕೆಟ್ಟೋಗುತ್ತೆ ಅನ್ನೋದಕ್ಕೆ ಈ ಥರ ಎಲ್ಲ ತುರಿದು ಈ ಥರ ಸ್ವೀಟ್ ಮಾಡ್ಕೋಬೋದು. ಮನೆಗೂ ಆಗುತ್ತೆ ಮತ್ತು ತೆಂಗಿನಕಾಯಿ ಕೂಡ ಕೆಡೋದಿಲ್ಲ. ನೋಡಿ ಇಲ್ಲಿ ಆಗ್ತಾಯಿದೆ. ಇದು ಸ್ವಲ್ಪ ಏನು ಗಟ್ಟಿ ಆಗೋ ತನಕ ಹುರ್ಕೋಬೇಕು ಚೆನ್ನಾಗಿ. ತುಂಬ ತೆಳುಗಿದ್ರೂ ಹಾಕಿದ್ರೆ ಪ್ಲೇಟ್ಗೆ ಅದು ಪೀಸ್ ಬರೋಲ್ಲ, ಚೆನ್ನಾಗಿ ಆಗೋದಿಲ್ಲ, ಹೊಂದ್ಕೊಳ್ಳಲ್ಲ. ನೀವು ಹದ ನೋಡ್ಕೋಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗೇ ಫ್ರೈ ಮಾಡ್ಕೋಬೇಕು, ಹಿಟ್ಟು ಗಟ್ಟಿಯಾಗೋ ತನಕ. ನೋಡಿ ಇಲ್ಲಿ ಈ ಕನ್ಸಿಸ್ಟೆನ್ಸಿ ಬರೋ ತನಕನೂ ನಾವು ಈ ಥರ ಸ್ವಲ್ಪ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಬರಬೇಕು, ಅಲ್ಲಿ ತನಕನೂ ಹುರ್ಕೋಬೇಕು. ಬಾಣಲಿ ಸ್ವಲ್ಪ ಕ್ಷಮಿಸಿ, ಬಾಣಲಿ ಸ್ವಲ್ಪ ಇದಾಗಿಬಿಟ್ಟಿತ್ತು, ಹಾಗಾಗಿ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿ ಬ್ರೌನ್ ಥರ ಆಯಿತು. ಪಾತ್ರದಿಂದ ಇದು ಹೊಂದ್ಕೊಂಡು ಈ ಥರ ಆಗಿದ್ದು, ಅದರ್ವೈಸ್ ಇದು ತುಂಬ ಚೆನ್ನಾಗಿ ಬಿಳಿ ಬಿಳಿಗೆ ಚೆನ್ನಾಗಿ ಬರುತ್ತೆ. ಮುಂಚೆನೇ ತುಪ್ಪ ಹಾಕ್ಕೊಂಡಿರೋಂಥ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬಟ್ ಕಲರ್ ಈ ಕಡೆ ಇದ್ರೂ ಪರವಾಗಿಲ್ಲ, ಕೆಲವು ಕೊಬ್ಬರಿ ಮಿಠಾಯಿ ಇದೇ ಕಲರ್ ಇರುತ್ತೆ, ಬಟ್ ನಾವು ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಇಲ್ಲೆಲ್ಲ ಪ್ಲೇಟ್ಗೆ ಹಾಕ್ಕೊಂಡು ನಾನು ನೀಟಾಗಿ ಇದು ಮಾಡ್ಕೊಂಡಿದ್ದೀನಿ. ಇದೇ ಥರ ಸ್ಪೂನಲ್ಲೆಲ್ಲ ಒಂದು ಸಮ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುವಾಗಲೇ ಮಾಡ್ಕೋಬೇಕಾದ್ರೆ ತುಂಬ ಬೇಗ ಇದಾಗ್ಬಿಡುತ್ತೆ, ಕೊಬ್ಬರಿ ಮಿಠಾಯಿ ಗಟ್ಟಿಯಾಗ್ಬಿಡುತ್ತೆ. ಇದರ ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಚಾಕುಲಿ ಅಥವಾ ಯಾವುದಾದ್ರೂ. ನಾನು ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ, ಚಾಕುಗಳೆಲ್ಲ ಸದ್ಯಕ್ಕೆ ಸಿಗಲಿಲ್ಲ ನನಗೆ. ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡು ಒಂದೆರಡು ಅವರ್, ಒಂದು 2 ಗಂಟೆ ಟೈಮ್ ಬಿಡಬೇಕು ಇದನ್ನು ಹಾಗೇ. ಸೊ ಆವಾಗ ಕೊಬ್ಬರಿ ಮಿಠಾಯಿ ಚೆನ್ನಾಗಿ ಗಟ್ಟಿಯಾಗುತ್ತೆ ಮತ್ತು ತಿನ್ನಲಿಕ್ಕೂ ಪೀಸ್ಗಳು ಬರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲೊಂದು ಏನಂದರೆ ನಾನಿಲ್ಲಿ ಏಲಕ್ಕಿ ಪುಡಿ ಹಾಕಿಲ್ಲ, ನೀವು ಹಾಕ್ಕೊಳ್ಬೋದು. ಹಾಕ್ಕೊಂಡ್ರೆ ಸ್ಮೆಲ್ ಕೂಡ ಚೆನ್ನಾಗಿ ಬಂದಿರುತ್ತೆ. ತುಂಬ ಚೆನ್ನಾಗಿ ಬಂದಿದ್ದಾವೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸಾಲಲ್ಲೇ ಇಲ್ಲ ನಮಗೆ. ಸೊ ಮತ್ತೆ ಇನ್ನೊಂದು ದಿನ ಮಾಡ್ಬೇಕು ಅಂದ್ಕೊಂಡಿದ್ದೆ ನಾವು. ನೋಡಿ ಇಲ್ಲಿ ಚೆನ್ನಾಗಿ ಬಂದಿದೆ, ಎಲ್ಲ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿತ್ತು. ನೋಡಿ ನೀವು ಟ್ರೈ ಮಾಡಿ ಮನೆಯಲ್ಲಿ. ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನನ್ನ ಮಗನ ಹುಟ್ಟಿದಹಬ್ಬದ ಪ್ರಯುಕ್ತವಾಗಿ ನನ್ನೆಲ್ಲ ವೀಕ್ಷಕರಿಗೆ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವ್ಯೂವರ್ಸ್ಗೆ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ ಮತ್ತು ಸಪೋರ್ಟ್ ಮಾಡಿ.